ಕೇಂದ್ರ ಸರ್ಕಾರದ ನೂತನ ಬಜೆಟ್ಗಳಲ್ಲಿ ಅನೇಕ ರೀತಿಯಾದಂಥ ಬದಲಾವಣೆಗಳನ್ನು ತರಲಾಗಿದೆ. ಈಗಾಗಲೇ ನರೇಂದ್ರ ಮೋದಿಯವರ ಸರ್ಕಾರದಲ್ಲಿ ಮಾಡಬೇಕಾದಂಥ ಡಿಜಿಟಲ್ ಇಂಡಿಯಾದ ಕಾನ್ಸೆಪ್ಟ್ ಏನಿತ್ತು ಅದನ್ನು ದೇಶಾದ್ಯಂತ ರೂಪಿಸಲಾಗಿತ್ತು. ಅದೇ ನಿಟ್ಟಿನಲ್ಲಿ ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಬರುವಂಥ ಟೋಲ್ಗಳಿಗೂ ಕೂಡ ಫಾಸ್ಟ್ಯಾಗ್ನ ಹೊಸ ನೂತನ ಡಿಜಿಟಲ್ ಫಾರ್ಮೆಟನ್ನು ಮಾಡಲಾಗಿತ್ತು. ಅಂದರೆ ಫಾಸ್ಟ್ಯಾಗ್ನ ಮೂಲಕ ರೀಚಾರ್ಜ್ ಮಾಡ್ಕೊಳ್ಳೋದ್ರ ಮೂಲಕ ಏನು ಟೋಲ್ಗಳಿಗೆ ಕ್ಯಾಶನ್ನು ನೀಡಲಾಗ್ತಾಯಿತ್ತೋ ಅದನ್ನು ಹೊರತುಪಡಿಸಿ ಫಾಸ್ಟ್ಯಾಗ್ನ ಮೂಲಕ ಹಣವನ್ನು ಕಟ್ಟುವ ಮೂಲಕ ಒಂದು ಟೋಲ್ಗಳಿಗೆ ಹೊಸ ರೂಲ್ಸನ್ನು ತರಲಾಗಿತ್ತು. ಆ ರೂಲ್ಸ್ನ ಕಂಟಿನ್ಯೂಟಿಯಾಗಿ ಮಾಡ್ಕೊತಾನೆ ಬರ್ತಾಯಿದ್ರು. ಆದರೆ ಬಜೆಟ್ ಆದ ನಂತರ, ಅಂದರೆ ಈ ಬಾರಿಯ ಬಜೆಟ್ ಆದ ನಂತರ ಕೆಲವು ಹೊಸ ರೂಲ್ಸ್ಗಳನ್ನು ಮಾಡಲಾಗಿದೆ. ಆ ಹೊಸ ರೂಲ್ಸ್ಗಳು ಇವತ್ತಿಂದಲೇ ಜಾರಿಯಾಗಿದೆ. ನಾನು ಯಾವ ಯಾವ ರೂಲ್ಸ್ಗಳದು, ಯಾವ ರೀತಿ ಇರುತ್ತೆ ಆ ರೂಲ್ಸ್ ಅನ್ನೋದನ್ನು ಕೂಡ ತಿಳಿಸ್ತಾ ಹೋಗ್ತೀನಿ. ನಾವಿವಾಗ ಮೈಸೂರಿನ ನಂಜನಗೂಡು ಹೆದ್ದಾರಿಯಲ್ಲಿದ್ದೇವೆ. ದೃಶ್ಯದಲ್ಲೂ ಸಹ ತೋರಿಸ್ತಾ ಹೋಗ್ತೀನಿ. ಈ ನಂಜನಗೂಡು ಹೆದ್ದಾರಿಯ ರಸ್ತೆ ಏನಿದೆ, ಇಲ್ಲಿ ಪ್ರತಿನಿತ್ಯ ಕೂಡ ಸಹಸ್ರಾರು ಸಂಖ್ಯೆಯಲ್ಲಿ ವಾಹನಗಳು ಓಡಾಡುತ್ತೆ. ದ್ವಿಚಕ್ರ ವಾಹನಗಳು, ಫೋರ್ ವೀಲರ್ಗಳಾಗಿರ್ಬೋದು ಅಥವಾ ದೊಡ್ಡ ವಾಹನಗಳು ಏನೇ ಅಂತ ಹೇಳ್ತಾರೆ ಅದೆಲ್ಲವೂ ಕೂಡ ಈ ಒಂದು ನಂಜನಗೂಡು ಹೆದ್ದಾರಿಯಲ್ಲಿ ಓಡಾಡ್ತಾ ಹೋಗ್ತವೆ. ಸದ್ಯದಲ್ಲೇ ಈ ಕಡೆ ನಂಜನಗೂಡಿನ ಸಮೀಪ ಬಂದರೆ ದೇವಾಲಯ ಇದೆ, ನಂಜುಂಡೇಶ್ವರನ ದೇವಾಲಯ. ಅದನ್ನು ನೋಡೋದಕ್ಕಾಗಿಯೇ ಅನೇಕ ಪ್ರವಾಸಿಗರು ಈ ಒಂದು ಹೆದ್ದಾರಿಗೆ ಭೇಟಿ ನೀಡೋದನ್ನು ಕೂಡ ನಾವು ಕಾಣ್ತೀವಿ. ಕೇವಲ ಇದೊಂದೇ ಹೆದ್ದಾರಿಯ ಟೋಲ್ ಅಂತ ಏನು ಹೇಳಕ್ ಹೋಗಲ್ಲ. ಯಾಕಂದರೆ ಏನು ಭಾರತದಲ್ಲಿ ಅನೇಕ ರಾಷ್ಟ್ರೀಯ ಹೆದ್ದಾರಿಗಳನ್ನು ನಾವು ಕಾಣ್ಬೋದು. ಅದೆಲ್ಲಲ್ಲೂ ಕೂಡ ಆ ಟೋಲ್ಗಳನ್ನು ನಾವು ಕಾಣ್ತೀವಿ. ಆ ಟೋಲ್ಗಳನ್ನು ಕೂಡ ಹೊಸ ರೂಲ್ಸ್ನ ಮಾಡಲಾಗಿದೆ. ಆ ವಿಶೇಷವಾದ ಒಂದು ರೂಲ್ಸ್ ಏನಂತ ಹೇಳಿದ್ರೆ, ಈಗ ಏನು ಫಾಸ್ಟ್ಯಾಗ್ನ ಎಲ್ಲರೂ ಉಪಯೋಗಿಸ್ತಾ ಇದ್ರು, ಆ ಫಾಸ್ಟ್ಯಾಗ್ನಲ್ಲಿ ಮಿನಿಮಮ್ ಬ್ಯಾಲೆನ್ಸ್ ಇರಲೇಬೇಕು ಅನ್ನೋ ಹೊಸ ರೂಲ್ಸನ್ನು ಮಾಡಲಾಗಿದೆ. ಟೋಲ್ ಬಳಿ ಹೋಗುವ ಮುಂಚೆಯೇ ಫಾಸ್ಟ್ಯಾಗ್ನಲ್ಲಿ ಬ್ಯಾಲೆನ್ಸ್ ಇಲ್ಲ ಅಂದರೆ ದುಪ್ಪಟ್ಟು ಹಣ ಕಟ್ಟಬೇಕಾದಂಥ ಪರಿಸ್ಥಿತಿ ಬರುತ್ತೆ. ಈ ರೂಲ್ಸ್ ತರೋದಕ್ಕೊಂದು ಕೆಲವು ಕ್ರಮಗಳನ್ನು ಮಾಡಲಾಗಿದೆ. ಯಾಕಂದರೆ ಫಾಸ್ಟ್ಯಾಗ್ನಲ್ಲಿ ರೀಚಾರ್ಜ್ ಮಾಡ್ಕೊಳ್ದೇನೆ, ಫಾಸ್ಟ್ಯಾಗ್ ಏನು ರೀಚಾರ್ಜ್ನೇ ಮಾಡದೆ ಏನು ಟೋಲ್ಗಳ ಸಮೀಪ ಬಂದಾಗ ಏನು ವೆಹಿಕಲ್ಗಳು ಪಾಸಾಗೋ ಸಂದರ್ಭದಲ್ಲಿ 5 ನಿಮಿಷ ಇರೋ ಟೈಮಲ್ಲಿ ರೀಚಾರ್ಜ್ ಮಾಡ್ಕೊಳ್ಳೋಂಥ ಕೆಲಸನ ಮಾಡ್ತಾಯಿದ್ರು. ಅಂದರೆ ಆ ಟೋಲ್ಗಳು ಸಮೀಪ ಆಗ್ತಾ ಇದೆ ಅನ್ನುವಾಗ ರೀಚಾರ್ಜ್ ಮಾಡಿಕೊಂಡು ವಾಹನಗಳನ್ನು ಟ್ರಾಫಿಕ್ ಜಾಮ್ ಮಾಡುವಂಥ ಒಂದು ವ್ಯವಸ್ಥೆ ಉಂಟಾಗ್ತಾ ಇತ್ತು. ಬೇರೆ ಬೇರೆ ವಾಹನಗಳಿಗೆ ತೊಂದರೆ ಆಗ್ತಾ ಇತ್ತು. ಆ ನಿಟ್ಟಿನಲ್ಲಿ ಆ ರೀತಿ ಯಾವುದೇ ತೊಂದರೆ ಆಗಬಾರ್ದು ಅನ್ನೋ ನಿಟ್ಟಿನಲ್ಲೂ ಕೂಡ ಈ ಹೊಸ ರೂಲ್ಸನ್ನು ಮಾಡಲಾಗಿದೆ. ಟೋಲ್ನ ಸಮೀಪ ಬಂದು 5 ನಿಮಿಷದ ಬಳಿ ಬಂದು ರೀಚಾರ್ಜ್ ಮಾಡ್ಕೊಳ್ಳೋದಾದರೆ ಯಾವುದೇ ನಿಟ್ಟಿನಲ್ಲೂ ಅದು ಪ್ರಯೋಜನ ಇಲ್ಲ, ಎಕ್ಸ್ಟ್ರಾ ದುಡ್ಡನ್ನು ಕಟ್ಟಬೇಕಾಗುತ್ತೆ. ಯಾಕಂದರೆ ಏನು ಬೇರೆ ವಾಹನಗಳಿಗೆ ತೊಂದರೆ ಆಗುತ್ತೆ ಅನ್ನೋ ನಿಟ್ಟಿನಲ್ಲಿ ಈ ಒಂದು ಹೊಸ ರೂಲ್ಸ್ನ ಮಾಡಲಾಗಿದೆ. ಅಂದರೆ ಇಲ್ಲಿ ಸದ್ಯದಲ್ಲಿ ಟೋಲ್ಸ್ಗಳೇನಿದೆ ಅಲ್ಲಿ ಬಂದು ನಿಲ್ಲುವಂಥ ವಾಹನಗಳನ್ನು ಅಲ್ಲಲ್ಲೇ ರೀಚಾರ್ಜ್ ಮಾಡ್ಕೊಳ್ಳೋದ್ರಿಂದ ಹಿಂದೆ ಯಾವುದೋ ಎಮರ್ಜೆನ್ಸಿ ಕೇಸ್ ಇರುತ್ತೆ, ಎಲ್ಲೋ ಅರ್ಜೆಂಟ್ ಹೋಗಬೇಕಾಗಿರುತ್ತೆ, ಅಂಥ ವಾಹನಗಳಿಗೂ ತೊಂದರೆ ಆಗುತ್ತೆ. ಆ ನಿಟ್ಟಿನಲ್ಲಿ 5 ನಿಮಿಷಕ್ಕೂ ಮುಂಚೆ ರೀಚಾರ್ಜ್ ಮಾಡ್ಕೊಳ್ಳೋದು ಅಥವಾ ಟೋಲ್ ಬರುತ್ತೆ ಹತ್ರ ಸಮೀಪ ಬರ್ತಾ ಇದೆ ಅನ್ನುವಾಗ ರೀಚಾರ್ಜ್ ಮಾಡ್ಕೊಳ್ಳೋದು, ಈ ಥರ ಮಾಡಿದಾಗ ಅದು ಯಾವುದೇ ನಿಟ್ಟಿನಲ್ಲೂ ಉಪಯೋಗ ಆಗೋದಿಲ್ಲ, ದುಪ್ಪಟ್ಟು ಹಣ ಕಟ್ಟಬೇಕಾಗುತ್ತೆ. ಟೋಲ್ಗೆ ಹೆದ್ದಾರಿಗೂ ಸಮೀಪ ಆಗೋಕ್ಕೂ ಮುಂಚೆ 1 ಅವರ್ಗೂ ಮುಂಚೆ, ಅಂದರೆ 1 ಗಂಟೆ ಮುಂಚಿತವಾಗಿಯೇ ರೀಚಾರ್ಜ್ ಮಾಡಿಕೊಳ್ಳುವಂಥ ಹೊಸ ರೂಲ್ಸನ್ನು ಮಾಡಲಾಗಿದೆ. ಜೊತೆಗೆ ನಾವು ಹೆದ್ದಾರಿಗಳಿಗೆ ಟೋಲ್ ಹತ್ರ ಹೋಗೋದೇ ಇಲ್ಲ, ಯಾವಾಗಲೂ ಒಂದಿನ ನಾವು ಹೋಗೋದು, ನಾವು ರೀಚಾರ್ಜ್ ಯಾಕೆ ಮಾಡ್ಕೋಬೇಕು ಅನ್ನೋ ನಿಟ್ಟಿನಲ್ಲಿ ಏನಾದರೂ ಏನು ಸಾರ್ವಜನಿಕರಾಗಿರ್ಬೋದು, ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಓಡಾಡೋಂಥವ್ರಾಗಿರ್ಬೋದು, ನಾವು ಟೋಲ್ಗಳ ಬಳಿ ಹೋಗೋದೇ ಯಾವಾಗಲೂ ವಿರಳ. ಅಂಥದ್ರಲ್ಲಿ ನಾವು ಫಾಸ್ಟ್ಯಾಗ್ ರೀಚಾರ್ಜ್ ಯಾಕೆ ಮಾಡ್ಕೋಬೇಕು ಅನ್ನೋ ನಿಟ್ಟಿನಲ್ಲಿ ಏನಾದರೂ ರೀಚಾರ್ಜ್ ಮಾಡ್ಕೊಳ್ಳದೆ ಖಾಲಿ ಇಟ್ಕೊಂಡಿದ್ರೆ ಫಾಸ್ಟ್ಯಾಗ್ನ ಅದನ್ನು ಬ್ಲ್ಯಾಕ್ ಲಿಸ್ಟ್ಗೆ ಹಾಕಲಾಗುತ್ತೆ, ಅಂದರೆ ಅದನ್ನು ರದ್ದು ಮಾಡಲಾಗುತ್ತೆ. ಯಾವುದೇ ನಿಟ್ಟಿನಲ್ಲೂ ರೀಚಾರ್ಜ್ ಮಾಡ್ಕೊಳ್ಳದೆ ಮಿನಿಮಮ್ ಬ್ಯಾಲೆನ್ಸ್ ಇಟ್ಕೊಳ್ಳದೆ ಟೋಲ್ನ ಬಳಿ ಹೋಗೋಗಿಲ್ಲ. ಜೊತೆಗೆ ಅದನ್ನು ಮಿನಿಮಮ್ ಬ್ಯಾಲೆನ್ಸ್ ಇಡದೆ ಫಾಸ್ಟ್ಯಾಗ್ನ ಇಟ್ಕೊಳ್ಳೋ ಹಾಗೂ ಇಲ್ಲ. ಆ ಥರ ಏನಾದರೂ ಇಟ್ಕೊಂಡಲ್ಲಿ ಬ್ಲಾಕ್ ಲಿಸ್ಟ್ಗೆ ಹಾಕಲಾಗುತ್ತೆ. ಆ ಬ್ಲಾಕ್ ಲಿಸ್ಟ್ನ ತೆಗೆಸ್ಬೇಕು ಅಂದರೆ ನೀವು ರೂಲ್ಸ್ನ ಪ್ರಕಾರ ಯಾವ ಬ್ಯಾಂಕ್ನಲ್ಲಿ ಬ್ಯಾಲೆನ್ಸ್ನ ಇಟ್ಟಿದ್ರೋ ಅದೇ ಬ್ಯಾಂಕಿಗೆ ಹೋಗಿ ಡೀಟೇಲ್ಸನ್ನು ತೆಗೆದು ಮತ್ತೆ ಅಲ್ಲಿಂದ ಬ್ಲಾಕ್ ಲಿಸ್ಟ್ನ ತೆಗೆಸ್ಕೋಬೇಕು. ಆ ರೀತಿಯಾದ ಹೊಸ ರೂಲ್ಸ್ಗಳನ್ನು ಈ ಒಂದು ಬಜೆಟ್ನಲ್ಲಿ ಮಂಡಿಸಿರತಕ್ಕಂಥದ್ದು. ಏನು ಇನ್ನೊಂದು ವಿಚಾರ ಏನಂತ ಹೇಳಿದ್ರೆ, KYC ಮಾಡಿಸದೇ ಇದ್ದರೆ ಬ್ಲಾಕ್ ಲಿಸ್ಟ್ಗೆ ಹಾಕ್ತಾರೆ, ಅದರಲ್ಲೂ ಕೂಡ ಡಬಲ್ ದುಡ್ಡನ್ನ ಕಟ್ಟಬೇಕಾಗುತ್ತೆ. ಅಂದರೆ KYC ಮಾಡಿಸದೆ ಓಡಾಡೋದು ಅಥವಾ ಏನು ಹೊಸ ರೂಲ್ಸ್ನ ಫಾಲೋ ಮಾಡಿದ್ರೆ ಫಾಲೋ ಮಾಡ್ದಿರ ಡೈರೆಕ್ಟಾಗಿ ಬಂದ್ಬಿಡೋದು, ಆ ಥರ ಎಲ್ಲ ಒಂದು ವ್ಯವಸ್ಥೆ ಇಟ್ಕೊಂಡಿದ್ರೆ ಡೈರೆಕ್ಟಾಗಿ ದುಪ್ಪಟ್ಟು ಹಣ ಕಟ್ಟಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್, ಈಗ ನಾವು ಒಂದು ಟೋಲ್ಗೆ 40 ರೂಪಾಯಿ ಕಟ್ತಾ ಇದ್ದೀವಿ ಅಂತ ಹೇಳಿದ್ರೆ ಅದಕ್ಕೆ ಡಬಲ್ ದುಡ್ಡು, ಅಂದರೆ 80 ರೂಪಾಯಿ ಕಟ್ಟಬೇಕಾದಂಥ ಪರಿಸ್ಥಿತಿಯನ್ನು ಕೂಡ ಇಲ್ಲಿ ಉದ್ಭವ ಆಗುತ್ತೆ ಅಂತಲೇ ಹೇಳ್ಬೋದು. ಜೊತೆಗೆ ಕೇಂದ್ರ ಸರ್ಕಾರ ರಾಷ್ಟ್ರೀಯ ಪೇಮೆಂಟ್ ಅಸೋಸಿಯೇಷನ್ ಮಾಡಿರುವಂಥ ಈ ಹೊಸ ರೂಲ್ಸ್ ಇವತ್ತಿಂದಲೇ ಜಾರಿಯಾಗಿದ್ದು, ಎಲ್ಲರೂ ಕೂಡ ಈ ರೂಲ್ಸ್ನ ಫಾಲೋ ಮಾಡಬೇಕಾಗಿ ಆ ಟೋಲ್ಗಳ ಬಳಿ ಒಂದು ಮಾಹಿತಿಯನ್ನು ಕೂಡ ಕೊಡ್ತಾ ಇದ್ದಾರೆ. ಏನಾದ್ರು ರೀಚಾರ್ಜ್ ಮಾಡಿಸದೆ ಹೋದರೆ ಮಾಡಿಸ್ಕೊಳ್ಳಿ ಅನ್ನೋ ನಿಟ್ಟಿನಲ್ಲಿ ಫೈನ್ ಹಾಕೋದ್ರ ಮುಖಾಂತರ ಕೂಡ ಈ ಒಂದು ರೂಲ್ಸ್ನ ಫಾಲೋ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಎಲ್ಲ ಮಾಹಿತಿ ಕೊಡೋದಕ್ಕೆ ಈ ಟೋಲ್ನ ಮ್ಯಾನೇಜರ್ನ ಒಂದು ಅಕೌಂಟ್ನ ಏನು ನೋಡ್ಕೋತಾರೆ ಆ ವ್ಯಕ್ತಿ ನನ್ನೊಟ್ಟಿಗಿದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ಏನು ಹೇಳ್ತಾರೆ ಈ ರೂಲ್ಸ್ ಬಗ್ಗೆ, ಏನೇನೆಲ್ಲ ಬೆಳಗ್ಗೆಯಿಂದ ಏನೆಲ್ಲ ಬದಲಾವಣೆ ಆಗಿದೆ, ಈ ರೂಲ್ಸ್ ಹೇಗೆ ಫಾಲೋ ಮಾಡ್ತಾರೆ, ಹೇಗೆ ಫಾಲೋ ಮಾಡಬೇಕು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತಾರೆ. ಅವರ ಬಳಿ ಕೇಳಿ ತಿಳ್ಕೊಳ್ತಾ ಹೋಗೋಣ. ಸರ್, ಮೊದಲನೇದಾಗಿ ಈಗ ಟೋಲ್ ಅಂತ ಹೇಳಿದ ಕೂಡಲೇ ಅನೇಕರು ಬರ್ತಾರೆ ಇಲ್ಲಿ, ಪ್ರತಿನಿತ್ಯ ಕೂಡ ಸಹಸ್ರಾರು ಸಂಖ್ಯೆಯಲ್ಲಿ ವಾಹನಗಳು ಕೂಡ ಚಲಾಯಿಸ್ತಾರೆ. ಏನೆಲ್ಲ ಬದಲಾವಣೆ ಆಗಿದೆ ಇವತ್ತಿಂದ, ಏನು ರೂಲ್ಸ್ಗಳು ಯಾವ ರೀತಿ ಇದೆ?
ಇವತ್ತಿನಿಂದ ಫಾಸ್ಟಾಗಿರೋ ಎಲ್ಲರೂ ಬ್ಯಾಲೆನ್ಸ್ ಕಡಿಮೆ ಇದ್ರೂ ಮತ್ತು ಲೋ ಬ್ಯಾಲೆನ್ಸ್ ಇದ್ರೂ ಟೋಲ್ ಗೇಟಿಗೆ ಬರೋ ಒಂದು ಅವರ್ ಮುಂಚೆನೇ ರೀಚಾರ್ಜ್ ಮಾಡ್ಕೋಬೇಕು. ಸಪೋಸ್ ಟೋಲ್ ಗೇಟಿಗೆ ಬಂದಮೇಲೆ ನಿಮಗೆ ಲೋ ಬ್ಯಾಲೆನ್ಸು, ಹಾಟ್ ಲಿಸ್ಟು ಏನಾದ್ರು ಬಂದರೆ ಇಲ್ಲಿ ಬಂದು ನೀವು ರೀಚಾರ್ಜ್ ಮಾಡಿದ್ರೆ ಹಿಂದ್ಗಡೆ ಗಾಡಿಗಳು ತೊಂದರೆ ಆಗ್ತದೆ. ಈ ಗಾಡಿ ಪುನಃ ಆ್ಯಕ್ಟಿವೇಟ್ ಆಗೋಕೆ 1 ಅವರ್ ಟೈಮ್ ಆಗುತ್ತೆ. ಅದರಿಂದ ಇವ್ರಿಗೆ ಸಮಸ್ಯೆ, ಹಿಂದ್ಗಡೆ ಗಾಡಿ ಎಲ್ಲರಿಗೂ ಟ್ರಾಫಿಕ್ ಜಾಮ್ ಆಗುತ್ತೆ. ಅದರಿಂದನೇ ಟೋಲ್ಗೆ ಬರೋ ಮುಂಚೆ 1 ಅವರ್ ಮುಂಚೆನೇ ರೀಚಾರ್ಜ್ ಮಾಡಿ ಅಂತ ನಾವು ರೂಲ್ಸು ತಗೊಬರ್ತಾ ಇದ್ದಾರೆ ಸೆಂಟ್ರಲ್ ಗೌರ್ಮೆಂಟ್ನಿಂದ.
ಅಂದ್ರೆ ನೀವು ಗಮನಿಸಿದಾಗೇನೆ ಈ ಸಮೀಪ ಇಲ್ಲಿ ಹತ್ರ ಬಂದಾಗ ರೀಚಾರ್ಜ್ ಮಾಡ್ಕೋತಿದ್ದಿದ್ದು ಎಷ್ಟು ಸಮಸ್ಯೆ ಆಯ್ತಿತ್ತು ಮೊದಲು ನಿಮಗೆ?
ಮೊದಲಂದರೆ ಇಲ್ಲಿ ಬಂದ ಮೇಲೆ ನಾವು ನೋಡ್ತೀವಿ, ನೋಡಿದ ಮೇಲೆ ಇಲ್ಲಿ ಹಾಟ್ ಲಿಸ್ಟ್ ಇಲ್ಲಾಂದರೆ ಬ್ಲ್ಯಾಕ್ ಲಿಸ್ಟ್ ಅಂತ ಬರುತ್ತದೆ. ನಾವು ಹೇಳಿದ ಮೇಲೆ ಅವ್ರಿಗೆ ಗೊತ್ತಾಗುತ್ತೆ ಈ ಥರ ಬ್ಯಾಲೆನ್ಸ್ ಇಲ್ಲ ಅಂತ. ಅಲ್ಲಿ ನಂಗೆ ಅವ್ರು ಚೆಕ್ ಮಾಡ್ಕೊಳ್ಳಲ್ಲ. ಆಮೇಲೆ ಅವ್ರು ಫೋನ್ಪೇ ಓಪನ್ ಮಾಡಿಬಿಟ್ಟು ಏನೋ ಓಪನ್ ಮಾಡಿಬಿಟ್ಟು ರೀಚಾರ್ಜ್ ಮಾಡ್ತಾರೆ. ರೀಚಾರ್ಜ್ ಮಾಡಿದ್ಮೇಲೆ ಸ್ವಲ್ಪ ಸೈಡ್ ಹಾಕಂದ್ರೆ ಸೈಡ್ ಆಗ್ತಾ ಇಲ್ಲ ಅವರು. ಹಿಂದ್ಗಡೆ ಗಾಡಿ ಅವರು ಬಂದು ಡೈಲಿ ಜಗಳ ಮಾಡ್ತಾನೆ ಇರ್ತಾರೆ. ಅದರಿಂದನೇ ಇದು ಶಾರ್ಟ್ ಔಟ್ ಮಾಡೋಕ್ಕೆ ಈ ಥರ ರೂಲ್ಸು ತಗೊಬರ್ತಾ ಇದ್ದಾರೆ ಸೆಂಟ್ರಲ್ ಗೌರ್ಮೆಂಟ್ನಿಂದ.
ಈಗ ರೂಲ್ಸ್ ಏನಾದರೂ ಈಗ ಏನು ಫಾಸ್ಟ್ಯಾಗ್ನಲ್ಲಿ ಮೊದಲೇ ರೀಚಾರ್ಜ್ ಮಾಡಿಲ್ಲ ಅಂದರೆ ಬ್ಲಾಕ್ ಲಿಸ್ಟ್ಗೆ ಹಾಕ್ತಾರೆ ಅನ್ನೋದು ಗೊತ್ತಾಯಿತು. ಅದು ಹೆಂಗೆ ವರ್ಕ್ ಆಗುತ್ತೆ ಅಂತ?
ಅದು ಹೆಂಗಂದ್ರೆ ಈಗ ಅದು ಸಪೋಸ್ IDFC FASTag ಅಂತ ತಿಳ್ಕೊಳ್ಳಿ, ಅವರು ಡೈರೆಕ್ಟ್ ಬ್ಯಾಂಕ್ನವ್ರು ಕಾಂಟ್ಯಾಕ್ಟ್ ಮಾಡ್ಕೋಬೇಕು. ಕಾಂಟ್ಯಾಕ್ಟ್ ಮಾಡಿಕೊಂಡು ಅದು ಬ್ಲ್ಯಾಕ್ ಲಿಸ್ಟ್ ತೆಗೆದುಬಿಟ್ಟು ಪುನಃ ಆ್ಯಕ್ಟಿವೇಟ್ ಮಾಡ್ಕೋಬೇಕು. ಅಲ್ದಂಗೆ ಆ್ಯಕ್ಟಿವೇಟ್ ಆಗಲ್ಲ ಅದು ಪುನಃ. ಅದು ಇದು ಕಂಪಲ್ಸರಿ.
ಈಗ KYCನೂ ಕೂಡ ಮಾಡಿಸಿರಲ್ಲ, ಆ ರೀತಿ ಆದರೆ?
KYC ಇದ್ದರೆ ಅವ್ರ ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡು ಇದು ಲಿಂಕ್ ಮಾಡ್ಕೋಬೇಕು ಕಂಪಲ್ಸರಿ ಇದು. ಹಾಂ, ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡು ಲಿಂಕ್ ಆಗಿಲ್ಲ ಅಂದರೆ ಅದು ಫಾಸ್ಟಾಗಿ ವರ್ಕ್ ಆಗಲ್ಲ. ಈಗ
ಅಂದರೆ ಈಗ ವಿತ್ ಡೀಟೇಲ್ಸ್ ಇರಲೇಬೇಕು.
ಎಲ್ಲ ಇರಲೇಬೇಕು, ಕಂಪಲ್ಸರಿ ಇರಲೇಬೇಕು. ಯಾಕಂದರೆ ಒನ್ಸ್ ಗಾಡಿ ನಂಬರ್ ಹೊಡೆದ ಮೇಲೆ ಅವರು ಕೆಳಗಡೆ ಅವ್ರ ಡೀಟೇಲ್ಸ್ ಎಲ್ಲ ಬಂದ್ಬಿಡುತ್ತದೆ. ಅದಕ್ಕೋಸ್ಕರ ಸೆಂಟ್ರಲ್ ಗೌರ್ಮೆಂಟಿಂದ KYC compulsory ಅಂತ ಹೇಳ್ತಾ ಇದ್ದಾರೆ ಈಗ.
ಅಂದರೆ ಇವತ್ತಿಂದ ಈ ರೂಲ್ಸ್ ಮಾಡ್ತಾ ಇರೋದು ಟೋಲ್ನಲ್ಲಿರೋರ್ಗೆ ಆಗಲಿ ಅಥವಾ ವಾಹನಗಳಿಗೆ ಎಷ್ಟು ಅನುಕೂಲ ಆಗ್ತಾ ಇದೆ, ಏನು ಅನಾನುಕೂಲ ಆಗ್ತಿದೆಯಾ ಹೇಗೆ ಅಂತ?
ಓಕೆ ಸರ್, ಈ ರೂಲ್ಸ್ ಬಂದ ಮೇಲೆ ಯಾರಿಗೂ ತೊಂದರೆ ಆಗಲ್ಲ. ಯಾಕಂದರೆ ನಮಗೂ ಅವ್ರ ಹತ್ರ ಡಿಸ್ಕಸ್ ಮಾಡೋ ಅವಶ್ಯಕತೆನೇ ಇಲ್ಲ. ಅವ್ರು ಬಂದ ಮೇಲೆ ಬ್ಯಾಲೆನ್ಸ್ ಇರುತ್ತದೆ, ಬರುತ್ತೆ, ರೀಡ್ ಆಗುತ್ತೆ, ಗಾಡಿ ಹೋಗ್ತಾನೆ ಇರುತ್ತವೆ. ಹಿಂದ್ಗಡೆ ಅವ್ರಿಗೂ ತೊಂದರೆ ಆಗಲ್ಲ, ಅವ್ರಿಗೂ ತೊಂದರೆ ಆಗಲ್ಲ, ನಮಗೂ ಆರಾಮಾಗಿರ್ತೀವಿ, ನಾವು ಡ್ಯೂಟಿ ಮಾಡ್ಕೊತೀವಿ. ಅದೇ
ಅಂದರೆ ಏನು ಫಾಸ್ಟ್ಯಾಗ್ನಲ್ಲಿ ಈ ಹೊಸ ರೂಲ್ಸ್ ತಂದಿರೋದ್ರಿಂದ ಟ್ರಾಫಿಕ್ ಜಾಮ್ ಆಗೋ ಸಮಸ್ಯೆನೇ ಇರಲ್ಲ ಅಂತ.
ಸಮಸ್ಯೆನೇ ಇರಲ್ಲ, ಟ್ರಾಫಿಕ್ ಜಾಮ್ ಆಗೋ ಸಮಸ್ಯೆ ಇಲ್ಲ. ಯಾಕಂದರೆ ಅವರು ಮುಂಚೆ ನೋಡ್ಕೊತಾರೆ ಬ್ಯಾಲೆನ್ಸ್ ಇದೆಯಾ ಇಲ್ವಾ ಅಂತ. ಅಲ್ಲಿ ಸೈಡೇ ಗಾಡಿ ನಿಲ್ಲಿಸ್ಕೊಂಡು ರೀಚಾರ್ಜ್ ಮಾಡ್ಕೊಂಡು ಆ್ಯಕ್ಟಿವೇಟ್ ಆದಮೇಲೆ ಟೋಲ್ಗೆ ಬರ್ತಾರೆ. ಆಗ ಟೈಮ್ ವೇಸ್ಟ್ ಇರಲ್ಲ ಸರ್.
ಈಗ ಇವತ್ತಿಂದ ರೂಲ್ಸ್ ಆಗಿರೋದ್ರಿಂದ ಏನಾದ್ರು ಗೊಂದಲ ಏನಾದರೂ ಆಯ್ತಾ ಬೆಳಗ್ಗೆಯಿಂದ ಏನಾದರೂ?
ಇಲ್ಲ ಸರ್,
ಯಾಕಂದರೆ ಇವತ್ತು ರೂಲ್ಸು, ಇವತ್ತಿಂದ ಸ್ಟಾರ್ಟ್ ಆಗಿರೋದು ರೂಲ್ಸು ಈ ಥರ ಆಗಬೇಕು ಅಂತ ಎಷ್ಟೋ ಜನಕ್ಕೆ ಗೊತ್ತಿರಲ್ಲ.
ಗೊತ್ತಿರಲ್ಲ. ಹೌದು.
ಹಾಗಾಗಿ ಏನಾದರೂ ತೊಂದರೆ ಆಯ್ತಾ ಬೆಳಗ್ಗೆಯಿಂದ?
ಇಲ್ಲ ಸರ್, ನಮಗೂ ಅದು ನೆಟ್ಟಲ್ಲಿ ಟಿವಿದಲ್ಲಿ ಹೇಳಿದ್ದಾರೆ. ನಮಗೊಂದು ಜಿಯೋ ಕಾಪಿ ಬಂದಮೇಲೆ ನಾವು ಅಫಿಷಿಯಲಾಗಿ ಅನೌನ್ಸ್ ಮಾಡ್ತೀವಿ. ಅನೌನ್ಸ್ ಮಾಡಿಬಿಟ್ಟು ಅವ್ರಿಗೆ ಸ್ವಲ್ಪ ಗೈಡ್ ಮಾಡ್ತೀವಿ. ಅದರಿಂದ ನಮಗೆ ಇಶ್ಯೂಗಳು ಕಡಿಮೆ ಆಗುತ್ತದೆ.
ಅಂದರೆ ಬೆಳಗ್ಗೆಯಿಂದ ಯಾವುದೇ ರೀತಿ ಸದ್ಯಕ್ಕೆ ಸಮಸ್ಯೆ ಆಗಿಲ್ಲ.
ಸದ್ಯಕ್ಕೆ ಸಮಸ್ಯೆ ಆಗಿಲ್ಲ ಈಗ, ಸದ್ಯಕ್ಕೆ ಸಮಸ್ಯೆ ಏನೂ ಆಗಿಲ್ಲ. ನೋಡ್ತೀವಿ ಸರ್, ಯಾರಾದ್ರು ಕೇಳಿದ್ರೆ ನಾವು ಮಾಹಿತಿ ಕೊಟ್ಬಿಡ್ತೇವೆ ಅವ್ರಿಗೆ.
ಈಗ ನಮ್ಮ ಮಾಧ್ಯಮದ ಮುಖಾಂತರ ಬರುವಂಥ ಟೋಲ್ಗೆ ಬರುವಂಥವ್ರಿಗೆ ಆಗ್ಬೋದು ಅಥವಾ ಈ ಒಂದು ಏನು ರೀಚಾರ್ಜ್ ಮಾಡ್ಕೊಳ್ಳದೆ ಇರೋರಿಗೆ ಏನು ಹೇಳ್ತೀರಾ ಅಂತ?
ಸರ್, ಸಪೋಸ್ ಅವ್ರು ರೀಚಾರ್ಜ್ ಮಾಡ್ಕೊಳ್ಳಿ ಅಂದರೆ ಇಲ್ಲಿ ಬಂದರೆ ಸಪೋಸ್ 60 ರೂಪಾಯಿ ಟಿಕೆಟ್ ಇದ್ದರೆ ಹಾಕ್ಕೊಳ್ಳಿ, 60 ರೂಪಾಯಿ ಜಾಗದಲ್ಲಿ 120 ರೂಪಾಯಿ ಪೇ ಮಾಡೋಕ್ಕಾಗುತ್ತೆ ಇಲ್ಲಿ. ಅದೇ ಅವ್ರಿಗೆ ದುಡ್ಡು ವೇಸ್ಟ್ ಅಲ್ವಾ ಸರ್? ಅವ್ರು ರೀಚಾರ್ಜ್ ಮಾಡ್ಕೊಂಡು ಬಂದರೆ ಆರಾಮಾಗಿ ಅವರು ಹೋಗ್ತಾರೆ, ಅವ್ರ ದುಡ್ಡು ಮಿಕ್ಕುತ್ತೆ. ಅದನ್ನೇ ಡಬಲ್ ಪೇಮೆಂಟ್ ಕಂಪಲ್ಸರಿ ಪೆನಾಲ್ಟಿ ಕಟ್ಟಲೇಬೇಕು ಸರ್ ಇಲ್ಲಿ ಬಂದ ಮೇಲೆ.
ಡಬಲ್ ಪೇಮೆಂಟ್ ಆಗುತ್ತೆ.
ಅಂದರೆ ರೂಲ್ಸ್ ಇದ್ದೇ ಇದೆ, ಯಾವುದೇ ರೀತಿ ಇದಿಲ್ಲ, ಯಾವುದೇ ಇನ್ಫ್ಲೂಯೆನ್ಸ್ ಮಾಡಿದ್ರು ಇಲ್ಲ, ಏನಿಲ್ಲ.
ರೂಲ್ಸ್ ಇದೆ, ಇಲ್ಲ ಅದೇನೂ ಇಲ್ಲ sir. Compulsory official rule, FASTag rule ಪ್ರಕಾರ ಅವ್ರು ಫಾಸ್ಟಾಗಲ್ಲಿ ಬ್ಯಾಲೆನ್ಸ್ ಇಲ್ಲ ಅಂದ್ರೆ ಬ್ಲ್ಯಾಕ್ ಲಿಸ್ಟ್ ಇದ್ರೂ 1 to double ಕಟ್ಟಬೇಕಾಗುತ್ತೆ ಟೋಲ್ ಗೇಟ್. ನರೇಂದ್ರ ಅಂತ.
ಸದ್ಯ ಏನು ಈ ಟೋಲ್ನ ಮ್ಯಾನೇಜರ್ನ ಅಕೌಂಟ್ನ ನೋಡ್ಕೊಳ್ಳುವಂಥ ನರೇಂದ್ರ ಅವ್ರು ಹೇಳ್ತಾರೋ ಪ್ರಕಾರ ಏನು ಹೊಸ ರೂಲ್ಸ್ ಇದೆ ಅದನ್ನೆಲ್ಲ ಕಟ್ಟುನಿಟ್ಟಾಗಿ ಪಾಲಿಸಲೇಬೇಕು. ಪಾಲಿಸದೆ ಇನ್ಫ್ಲೂಯೆನ್ಸ್ ಮಾಡೋದಾಗಲಿ ಅಥವಾ ಏನೇ ಮಾಡೋದಾಗಲಿ ಅದು ನಡೆಯಲ್ಲ ಈ ಜಾಗದಲ್ಲಿ. ರೂಲ್ಸ್ ಪ್ರಕಾರ ಏನೇನು ಫಾರ್ಮೆಟ್ಗಳನ್ನ ನೀವು ಏನು ರೀಚಾರ್ಜ್ ಮಾಡ್ಕೋಬೇಕು, ಬರೋ ಅನ್ನೋರ್ಗೂ ಮುಂಚೆ ರೀಚಾರ್ಜ್ ಮಾಡಿದ್ರೆ ಒಳ್ಳೇದಾಗುತ್ತೆ. ಜೊತೆಗೆ ನೀವೇನು ಫಾಸ್ಟ್ಯಾಗ್ನ ಯಾವಾಗಲೂ ಮಿನಿಮಮ್ ಬ್ಯಾಲೆನ್ಸ್ ಮೇಂಟೈನ್ ಮಾಡ್ಕೊಂಡಿದ್ರೆ ನಿಮಗೆ ಒಳ್ಳೆಯದು. 80 ರೂಪಾಯಿ ಕಟ್ಟೋ ಜಾಗದಲ್ಲಿ 160 ರೂಪಾಯಿ ಕಟ್ಟಿ ಹಣವನ್ನು ದಂಡ ಮಾಡ್ಕೋಬೇಡಿ ಅಂತ ಇಲ್ಲಿಯ ಒಂದು ಕೆಲಸ ಮಾಡುವಂಥ ನರೇಂದ್ರ ಅವರು ಕೂಡ ಹೇಳ್ತಾ ಇದ್ದಾರೆ. ಒಟ್ಟಾರೆ ಹೇಳೋದಾದರೆ ಇವತ್ತಿಂದ ಫಾರ್ಮೆಟ್ ಆಗಿರುವಂಥ ಈ ಹೊಸ ರೂಲ್ಸನ್ನು ಫಾಲೋ ಮಾಡಿದಷ್ಟು ಒಳ್ಳೆಯದು ಅಂತ ಹೇಳ್ತಾ ಕ್ಯಾಮ್ರಾಮ್ಯಾನ್ ಪ್ರಜ್ವಲ್ ಜೊತೆ ರವಿಕಿರಣ್ Nannuru, Mysuru.